Hi, ನಮಸ್ತೆ, welcome back to my YouTube channel Shree topics. ಇವತ್ತು ಗುರುವಾರದ ವ್ಲಾಗ್ ಇದು. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸಾರಿ. ಅವತ್ತು ಬೆಳಿಗ್ಗೆಗೆ ಅಂದ್ಬಿಟ್ಟು ದೋಸೆ ಜೊತೆಗೆ mulangichutney ಮಾಡ್ಕೊತಾ ಇದ್ದೆ. ಆ ರೆಸಿಪಿನ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಉದ್ದಿನ ಬೇಳೆ, ಒಂದು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಧನಿಯಾ ಬೀಜ ಮತ್ತು ಒಂದು 5-6 ಖಾರಕ್ಕೆ ತಕ್ಕನಾಗೆ 5-6 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸುಟ್ಕೊತಾ ಇದ್ದೀನಿ. ಇದನ್ನು ಒಂದು ಮಿಕ್ಸಿ ಬಟ್ಲಿಗೆ ಹಾಕ್ಕೊಬೇಕು, ಚಿಕ್ಕದಕ್ಕೆ ಹಾಕೊಳ್ಳಿ. ಇದೆಲ್ಲ ಆದಮೇಲೆ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೂಲಂಗಿನ ಈ ಥರ ಸಣ್ಣ ಕಟ್ ಮಾಡ್ಕೊಂಡಿದ್ನಲ್ವ ಅದನ್ನು ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕಾಗುತ್ತೆ. ಮೂಲಂಗಿ ಜೊತೆಗೆ ಒಂದು ಈರುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಅದ್ರ ಜೊತೆಗೆ ಒಂದು 5-6 ಎಸ್ಲು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಹುಳಿಗೆ ಎಷ್ಟು ಬೇಕು ಅನ್ನೋಷ್ಟು ಹುಣಸೆಹಣ್ಣು ಹಾಕ್ಕೊಬೇಕು. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಫಸ್ಟು ಈ ಹುರಿದಿಟ್ಟಿದ್ದಂಥ ಅದನ್ನು ಪೇಸ್ಟ್ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಇದು ಮಿಕ್ಸಿ ಬಟ್ಲು ಚಿಕ್ಕದಾಗಿರೋದ್ರಿಂದ ಎರ್ಚ್ಕೊಂಡ್ಬಿಡುತ್ತೆ. ಇದು ಮೂಲಂಗಿ ಆರಿದ್ಮೇಲೆ ಹಾಕೊಂಡು ಫ್ರೈ ಮಾಡಿಕೊಂಡು ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ರೆ ಆಗುತ್ತೆ ಸಿಂಪಲ್ಲಾಗಿ. ನಾನು ಅದ್ರ ಜೊತೆಗೆ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಹಾಕೊಂಡಿದ್ದೀನಿ ರುಬ್ಕೊಳ್ಳೋಕ್ಕೆ. ಈಗ ಅದೇ ಬಾಣಲಿಗೆ 1-2 ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ. ರುಬ್ಬಿದಂಥ ಅದನ್ನೆಲ್ಲ ಸೇರಿಸ್ಕೊಂಡು ಮಿಕ್ಕಿರೋ ಈರುಳ್ಳಿನ ಇನ್ನು ಈರುಳ್ಳಿ ಮತ್ತು ಇದ್ರದ್ದು ಪೇಸ್ಟ್ನ ಇನ್ನೊಂದ್ಸತಿ ಕೊತ್ತಂಬರಿ ಸೊಪ್ಪು ಜೊತೆ ರುಬ್ಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈ ಥರ ಚಟ್ನಿನ ಅನ್ನದ ಜೊತೆ, ಬಿಸಿ ಅನ್ನದ ಜೊತೆನೂ ನೀವು ತಿನ್ಬೋದು ಮಾಡಿಟ್ಕೊಂಡ್ರೆ. ದೋಸೆ ಜೊತೆಗೆ, ಚಪಾತಿ ಜೊತೆ ಸಖತ್ತಾಗಿರುತ್ತೆ. ರೊಟ್ಟಿ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಅನ್ನ ಜೊತೆ ಅಂತೂ ಇನ್ನೂ ಟೇಸ್ಟ್ ಆಗಿರುತ್ತೆ. ಬೇಗ ಟ್ರೈ ಮಾಡಿಬಿಟ್ಟು ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ಟೇಸ್ಟಾಗಿ ಬಂದಿತ್ತು, ಬೇಗ ಆಗುತ್ತೆ. ಮತ್ತು ಮೂಲಂಗಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಗ್ಯಾಸ್ಟ್ರಿಕ್ಗಂತೂ ತುಂಬ ಒಳ್ಳೆಯದು. ಹಾಗೆ ನಮ್ಮ ಮನೆಯವ್ರಿಗೆ ಅಂದ್ಬಿಟ್ಟು ಸ್ವಲ್ಪ ಗೊಜ್ಜುಗಳನ್ನ ಮಾಡಿ ಎತ್ತಿಡ್ತಾ ಇದ್ದೆ. ಇನ್ನು ನಾನು ಆ ಕಡೆ ಹೋದರೆ ಅವ್ರಿಗೆ ಸ್ವಲ್ಪ ಗೊಜ್ಜಿದ್ರೆ ಯೂಸ್ ಆಗುತ್ತಲ್ವ ಎಮರ್ಜೆನ್ಸಿ ಅಂದರೆ. ಅವ್ರು ಆಚೆ ಫುಡ್ಡು ಅಷ್ಟು ಇಷ್ಟಪಡಲ್ಲ, ಒಂಚೂರು ಗೊಜ್ಜಿದ್ರೆ ಅನ್ನ ಮಾಡ್ಕೊಂಡು ತಿಂದ್ಬಿಡ್ತಾರೆ. ಏನಾದರೂ ಎಮರ್ಜೆನ್ಸಿ ಅಂತ ಅನ್ಸಿದ್ರೆ, ಅರ್ಜೆಂಟಿಗೆ ಬೇಕು ಅನ್ಸಿದ್ರೆ ಅದಕ್ಕೋಸ್ಕರ ಪುಳಿಯೋಗರೆ ಗೊಜ್ಜು ಮಾಡಿದ್ದೆ, ಅದನ್ನು ಹಂಗೆ ಎತ್ತಿಡ್ತಾ ಇದ್ದೀನಿ. ಇನ್ನು ಹಂಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನಮ್ಮ ಮನೀಶ್ ಗುರುವಾರದ್ದು ಭಗವದ್ಗೀತೆ ಕ್ಲಾಸು ಸಹ ಮುಗಿಸ್ಕೊಂಡ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕಿತ್ತು. ನಾನು ಮನೇಲೆಲ್ಲ ಪೂಜೆ ಮಾಡಿಕೊಂಡೆ. ಈ ಒಂದು ಭಗವದ್ಗೀತೆ ಕ್ಲಾಸ್ ಮುಗೀತು. ಮತ್ತು ನಾನು ಇವನು ಇಬ್ಬರು ನನ್ನ ಪೂಜೆ ಆದಮೇಲೆ ರಾಘವೇಂದ್ರ ಸ್ವಾಮಿ ಬುಕ್ ಇತ್ತಲ್ಲ, ಅದು ಹನೀಶು ಕೂಡ ಒಂದು ಬರೀತಾ ಇದ್ದ.
ಜೈರಾಮ್ ಶ್ರೀರಾಮ್ ಜೈ ಜಯರಾಮ್ ಹೇಳು.
ಅವನು ಒಂದು ಬರೀತಾನೆ, ನಾನು ಒಂದೊಂದು ಮುಗೀತು. ಇನ್ನೊಂದು ಪೇಜ್ ಇತ್ತು, ಗುರುವಾರ ಕರೆಕ್ಟಾಗಿ ಮುಗಿಸ್ಕೊಂಡೆ.
ಶ್ರೀ ರಾಘವೇಂದ್ರಾಯ ನಮಃ.
ಅಂದರೆ ಆವತ್ತಿಗೆ ನನ್ನ ಬುಕ್ ಮುಗೀತು, ನಮ್ಮ ಮನೀಷದ ಇನ್ನೂ ಇದೆ. ಹಂಗೆ ಅಷ್ಟೊಂದು ಕನ್ನಡ ಹ್ಯಾಂಡ್ ರೈಟಿಂಗ್ ಅಷ್ಟು ಚೆನ್ನಾಗಿ ಬರಲ್ಲ, ಆದರೂ ಕುತ್ಕೊಂಡು ಬರೆಯುತ್ತೆ. ಗುರುವಾರ ಗುರುವಾರ ಬರೀತಾನೆ. ನಾನು ನೆನಪಾದಾಗೆಲ್ಲ ಹೇಳ್ತೀನಿ ಸಂಜೆ ಹೊತ್ತು ಬರಿ ಅಂತ. ದೇವ್ರಿಗೆ ಕಡ್ಡಿ ಹಚ್ಬಿಟ್ಟು ಒಂದೊಂದು ದಿನ ನೆನಪು ಮಾಡಿದ್ರೆ ಬರೀತಾನೆ, ಒಂದೊಂದು ದಿನ ಮರ್ತೋಗ್ತಾನೆ. ಏನೂ ಮಾಡೋದಕ್ಕಾಗಲ್ಲ ಮಕ್ಕಳು. ಚಿಕ್ಕ ಚಿಕ್ಕ ಅಭ್ಯಾಸನೇ ನಾಳೆ ಒಳ್ಳೆ ಅಭ್ಯಾಸ ದೊಡ್ಡದಾಗುತ್ತೆ ಅಂತ ನಾನು ನಂಬಿದ್ದೀನಿ. ಇನ್ನೂ ತುಂಬ ಪೇಜಸ್ ಇದೆ ಅಂತ ಅವನ ಲೆಕ್ಕ, ನಾನು ಮುಗ್ದೋಯ್ತಲ್ಲ ಅಂದ್ಬಿಟ್ಟು ಇಬ್ಬರು ಮುಗಿಸ್ಕೊಂಡು.
5, 6, 7, 8, 9, 10, 12, 13,
ಹ್ಞೂ ಇನ್ನೂ ತುಂಬ ಇದ್ದಾವೆ ಬರೀ. 11 ಆದಮೇಲೆ 12.
11, 12, 22 pages ಐತೆ ಇಲ್ಲಿ.
12 ಕಣ.
12.
ಇನ್ನು ನಾನು ಕೂಡ ಬರದೆ ಪೂಜೆ ಎಲ್ಲ ಮುಗಿಸಿ ಇನ್ನು ದೇವಸ್ಥಾನಕ್ಕೆ ಅಂತ ಸಾಯಿಬಾಬಾ ದೇವಸ್ಥಾನಕ್ಕೆ ಹೊರಟಿದ್ದೆ. ಅದಕ್ಕೆ ಸ್ವಲ್ಪ ಪ್ರಸಾದ ಮಾಡ್ಕೊಳ್ಳೋಣ ಅಂತ ಇದು ಬುಕ್ ಬರ್ದು ಎತ್ತಿಟ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಅದಕ್ಕೆ ಪ್ರಸಾದ ರೆಡಿ ಮಾಡಿಕೊಂಡೆ. ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಆಗಲೇ ಇದು 8ನೇ ವಾರ, ಈ ವಾರ ಹೋದರೆ 8ನೇ ವಾರ, 9 ವಾರ ಬರ್ತೀನಿ ಅಂತ ಒಂದು ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಅಲ್ಲಿ ನಾನು ಹೋಗ್ಬಿಟ್ಟು ಬೇಗ ಬಂದ್ಬಿಡ್ತಿದ್ದೆ, ಬೆಳಿಗ್ಗೆ ಬೇಗನೆ ಹೋಗ್ತಿದ್ದೆ, ಬೇಗನೆ ಬಂದ್ಬಿಡ್ತಿದ್ದೆ. ಒಂದು 7 ಗಂಟೆ ಅಷ್ಟ್ರಲ್ಲಿ ಮನೇಲಿ ಇದ್ಬಿಡ್ತಿದ್ದೆ. 6 ಗಂಟೆಗೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ದಿನ ತುಂಬ್ತಾ ತುಂಬ್ತಾ ಏನಾಯ್ತು ಅಂದರೆ ಸ್ವಲ್ಪ ಮಳೆ ಬಂತು, ಒಂದಿನ ಲೇಟ್ ಆಯಿತು. ಹಾಗೆ ಈ ಲಾಸ್ಟ್ ಒಂದು 2 ವೀಕ್ಸಿಂದ ಅಲ್ಲಿ ಪ್ರಸಾದ ಕೊಡ್ತಾ ಇದ್ರು. 8 ಗಂಟೆ ಮೇಲೆ ಆದರೆ ಪ್ರಸಾದ ಕೊಡೋರು. ನನಗೂ ದಿನ ಹತ್ರ ಬಂದಿತ್ತಲ್ವ, ನಮ್ಮ ಮನೆಯವ್ರು ನೀನು ಹೋಗಿರು ನಾನು ಬಂದು ಕರ್ಕೊಂಬರ್ತೀನಿ ಅಂತ ಒಂದೆರಡು ಸತಿ ಅವರೇ ಕರ್ಕೊಂಬಂದಿದ್ರು ಒಂದೆರಡು ವಾರ. ಆ ಟೈಮಲ್ಲಿ ಮತ್ತೆ ನನಗೆ ಪ್ರಸಾದ ಸಿಕ್ಕಿತ್ತು, ಅಲ್ಲಿ ಊಟ ಕೊಡ್ತಾಯಿದ್ರು. ಆಗ ನನಗೂ ಅನ್ಸಿತ್ತು, ನಾನು ಒಂದಿನ ಈ ಥರ ಲಾಸ್ಟ್ ವೀಕ್ ಹೇಳಿದ್ದೆ ಹೋದಾಗ ನಮ್ಮ ಮನೆಯವರು ಬಂದಿದ್ರು. ಸರಿ ಪಾಪು ಎಲ್ಲ ಆಗಲಿ, ನೀನು ಅಡುಗೆ ಮಾಡ್ಕೊಂಡು ತೊಗೊಂಡೋಗಿ ಕೊಡಿವಂತೆ, ನೀನು ಬಿಡು, ಫಸ್ಟ್ ಇದೆಲ್ಲ ಇದು ಮಾಡ್ಕೊಂಡು ನಿಂಗೆ ಇವಾಗ ಆಗಲ್ಲ ಅಂದರು. ಈ ವಾರ ಸಂಜೆವರೆಗೂ ನಾನೇನು ಅನ್ಕೊಂಡಿರ್ಲಿಲ್ಲ. ಸಂಜೆ ಅವಲಕ್ಕಿ ಇತ್ತು, ಬಾಳೆಹಣ್ಣೆಲ್ಲ ಇತ್ತಲ್ಲ, ನೋಡ್ಬಿಟ್ಟು ಪ್ರಸಾದ ಮಾಡ್ಕೊಂಡ್ಬಿಟ್ರೆ ಹೆಂಗಿರುತ್ತೆ, ಅವ್ರು ಸ್ವಲ್ಪ ಬರೋದು ಲೇಟ್ ಆಗುತ್ತೆ ಅಂದ್ರು. ಅಷ್ಟ್ರಲ್ಲಿ ಸರಿ ಪ್ರಸಾದ ಮಾಡ್ಕೊಂಡು ತಗೊಂಡೋಗ್ಬಿಡೋಣ ಅಂತ ನಾನು ದಿಢೀರಂತ ಯೋಚನೆ ಮಾಡಿ ಅವಲಕ್ಕಿ ತೊಳ್ಕೊಂಡು ಅದಕ್ಕೆ ಏಲಕ್ಕಿ ಕಾಯಿ ಕಾಯಿ ತುರೆಲ್ಲ ತುರಿದಾಕೊಂಡು ಬೇಗ ಬೇಗ ಪ್ರಸಾದ ಮಾಡ್ಕೊಂಡೆ. ಇನ್ನು ಅವರು ಬಂದರು, ನಾನು ಮೂಸಂಬಿ ಹಣ್ಣು ಕೊಡ್ತಾ ಇದ್ದೆ ಅಲ್ಲಿ, ಅದಕ್ಕೆ ಅಂದ್ಬಿಟ್ಟು ಹಣ್ಣು ಮತ್ತೆ ಪ್ರಸಾದ ತಗೊಂಡೋಗಿ ಕೊಟ್ವಿ. ತುಂಬ ಚೆನ್ನಾಗಿತ್ತು, ದೇವರ ಅನುಗ್ರಹ ಒಂದು. ನನ್ನ ಅಲ್ಲಿ ಊಟ ತಿಂದಿದ್ದು ನಾನು ಒಂದು ಸ್ವಲ್ಪ ಕೊಟ್ಟರೆ ಅನ್ನೋದು ಸಮಾಧಾನ ಆಯಿತು, ಕೊಟ್ಟೆ ಅಂತ. ಅಲ್ಲಿ ಹುಡುಗರು ನಾಡೋದನ್ನ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ ನಮ್ಮ ಮನೀಶು. ಅವ್ರು ಕಾರ್ ಪಾರ್ಕಿಂಗ್ ಹಾಕ್ಬಿಟ್ಟು ಬರ್ತೀನಿ ಸೈಡ್ಗೆ ಅಂತ. ಸರಿ ಹೋಗಿ ಪೂಜೆ ಮಾಡಿಸ್ಕೊಂಡು, ಪೂಜೆ ಹಣ್ಣು ಕಾಯಿ ಅಂತ ಏನು ಕೊಡಲ್ಲ, ಪೂಜೆ ಏನು ಮಾಡಿಸಲ್ಲ, ಅಲ್ಲಿ ಭಜನೆ ಎಲ್ಲ ಮಾಡ್ತಾರೆ, ಅದೆಲ್ಲ ಸ್ಟಾರ್ಟ್ ಆಗಿ ಇತ್ತು.
ಬನ್ನಿ ಬಾಯಿ ತೊಳ್ಕೊ ಬಾ.
ಸರಿ ಅಂದ್ಬಿಟ್ಟು ನಾನು ಹೋಗಿ ಕೊಟ್ಟು ಪೂಜೆ ದರ್ಶನ ಮಾಡಿಕೊಂಡು ಹಂಗೆ ಪ್ರಸಾದನೂ ಸಿಕ್ತು, ತಿನ್ಕೊಂಡು ಬಂದ್ವಿ. ಇನ್ನೊಂದು ವಾರ ಇತ್ತು ನನಗೆ, ಇದು 8ನೇ ವಾರದ್ದು. ಇನ್ನೊಂದು ವಾರ ಹೋಗ್ಬಿಟ್ಟು ಬಂದ್ಬಿಟ್ರೆ 9 ವಾರ ಕಂಪ್ಲೀಟ್ ಆಗುತ್ತೆ. ಅದನ್ನೇ ದೇವ್ರ ಹತ್ರ ಕೇಳ್ಕೊಂಡೆ, 8 ವಾರ ಹೆಂಗೋ ಬಂದಿದ್ದೀನಿ ದೇವ್ರೆ, ಇನ್ನೊಂದು ವಾರ ನನಗೆ ಪಾಪೋದು ಬಂದ ಹೋದ್ಮೇಲೆ ಆಗ್ಲಿ ಅಂತ ಅನ್ಕೊಳ್ತಾ ಇದ್ದೆ. ಸರಿ, 9 ವಾರ ಕಂಪ್ಲೀಟ್ ಆಗುತ್ತೆ ಅಂತ. ಅಷ್ಟರಲ್ಲಿ ನಾನು ನೆಕ್ಸ್ಟ್ ವೀಕ್ ಹೆಂಗೋ ಏನೋ ಡಾಕ್ಟ್ರು ಅಷ್ಟು ಇದಾಗಿ ಹೇಳಿರ್ಲಿಲ್ಲ ಅಂದ್ಬಿಟ್ಟು ಈ ವಾರನೇ ಪ್ರಸಾದ ಮಾಡ್ಕೊಂಡು ಹೋಗಿದ್ದು. ಇದೊಂದು ಚಿಕ್ಕ ಆಸೆ ಇತ್ತು, ಅದು ಪೂರೈಸ್ತು ಹೆಂಗೋ. ಅಲ್ಲಿ ಕೊಟ್ಟರೆ ದೇವ್ರ ಹತ್ರ ಕೊಟ್ಬಿಟ್ಟು ನಮಗೆ ಪೂಜೆ ಮಾಡಿ ಕೊಡ್ತಾರೆ. ಒಂಥರ ಮೈಂಡ್ ಫ್ರೆಶ್ನೆಸ್ ಅನ್ಸುತ್ತೆ ನನಗೆ. ಗುರುವಾರ ಯಾವಾಗ ಬರುತ್ತಂತ ಅನ್ಕೊಂತಾ ಇದ್ದೆ, ಅಷ್ಟು ಫ್ರೀ ಅನ್ಸ್ತಿತ್ತು ನನ್ಗೆ ಅಲ್ಲಿ ಹೋಗಿ ಬರೋದ್ರಿಂದ. ತುಂಬಾ ಚೆನ್ನಾಗಿ ಮಾಡ್ತಾರೆ ಪೂಜೆ. ಸಂಜೆ 6 ಗಂಟೆಯಿಂದನೇ ಭಜನೆ, ಶ್ಲೋಕ, ದೇವ್ರ ನಾಮಗಳು ಹೇಳ್ಕೊಂಡು, ಸಹಸ್ರನಾಮಗಳು ಹೇಳ್ಕೊಂಡು ಮಾಡಿ ಫೈನಲಿ ದೇವ್ರಿಗೆ ಪೂಜೆ ಮಾಡಿ ಪ್ರಸಾದ ನೈವೇದ್ಯ ಈ ಥರ ಮಾಡಿಬಿಟ್ಟು ನಮ್ಮ ಪ್ರಸಾದ ಕೊಡ್ತಾರೆ ಹಂಚಕ್ಕೆ. ಎಲ್ಲರೂ ಕೂತ್ಕೊಂಡು ಎಷ್ಟು ಜನ ಊಟ ಮಾಡ್ತಾರೆ ಗೊತ್ತಾ? ನನ್ ಈ ಲಾಸ್ಟ್ವರೆಗೂ ನೋಡಿದ್ದೇ ಇರ್ತಿರ್ಲಿಲ್ಲ, ಇದ್ದಿದ್ದೇ ಇರ್ತಿರ್ಲಿಲ್ಲ. ಈಗ ಒಂದು 2 ವೀಕ್ಸ್ ಬ್ಯಾಕಿಂದ ನನಗೆ ಲಾಸ್ಟ್ ಲೇಟ್ ಆಗೋದ್ರಿಂದ ನನಗೆ ಆಟೋದಲ್ಲಿ ಬರಬೇಡ ಬಿಡು, ಆಟೋದಲ್ಲಿ ಹೋಗ್ಬೇಡ, ಇದಾಗುತ್ತೆ ಅಂತ ಅವ್ರು ಬಂದು ಕರ್ಕೊಂಡು ಹೋಗೋದ್ರಿಂದ ಲೇಟಾಗಿ ಲಾಸ್ಟ್ ಎಂಡ್ವರೆಗೂ ನೋಡ್ಕೊಂಡು ಬರೋ ಥರ ಚಾನ್ಸ್ ಸಿಕ್ಕಿತ್ತು ನನಗೆ. ನಾನು ಇಲ್ಲಾಂದ್ರೆ ಬೇಗನೆ ಹೋಗ್ಬಿಟ್ಟು ಆಟೋದಲ್ಲಿ ಬೇಗ ಬಂದ್ಬಿಡ್ತಿದ್ದೆ ಸ್ಟಾರ್ಟಿಂಗಿಂದ. ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾನು ನನ್ನ ಮಗಂಗಂತೂ ತುಂಬ ಫೇವ್ರೇಟು. ಯಾಕೆ ಅಂದರೆ ಬಿಸ್ಕೆಟ್ ಕೊಡ್ತಾರೆ ಅವರು ಅಂತ ಸಾಯಿಬಾಬಾ ದೇವಸ್ಥಾನದಲ್ಲಿ. ಲಾಸ್ಟಲ್ಲಿ ಹೋದ್ರೆ ಬಿಸ್ಕೆಟ್ ಇರಲ್ಲ, ಸ್ಟಾರ್ಟಿಂಗ್ ಹೋದ್ರೆ ಬಿಸ್ಕೆಟ್ ಇಟ್ಟಿರ್ತಾರೆ ಅಷ್ಟೇ. ಆದರೆ ನಮಗೆ ಪ್ರಸಾದ ಮಾಡಿಸಿದ್ರೆ ನಮಗೆ ಪ್ರಸಾದ ಅಂದ್ಬಿಟ್ಟು ಬಿಸ್ಕೆಟ್ ಒಂದು ಪ್ಯಾಕೆಟ್ ಕೊಟ್ಟಿರ್ತಾರೆ. ನಾನು ತಗೊಂಡೋಗಿರೋ ಮೂಸಂಬಿ ಹಣ್ಣೆಲ್ಲ ದೇವ್ರ ಮುಂದೆ ನೀಟಾಗಿ ಜೋಡಿಸಿದ್ದಾರೆ. ಹಿಂಗೆ ಎಲ್ಲರೂ ಲೈನಲ್ಲಿ ಪ್ರಸಾದ ಕೊಟ್ಟು ತಿನ್ಕೊಂಡು ಬರ್ತೀವಿ. ಎಲ್ಲರೂ ಎಷ್ಟೊಂದು ಜನ, ತುಂಬಾ ಜನ ಬರ್ತಾರೆ. ನಂಗೆ ಅದೊಂದು ಖುಷಿ ಆಯ್ತು. ಹೆಂಗೋ ಊಟ ಹಾಕ್ತಾರೆ, ಹೊಟ್ಟೆ ತುಂಬಾ. ಲಾಸ್ಟಲ್ಲಿ ಇದ್ರೆ ಇನ್ನೂ ಕೇಳಿ ಕೇಳಿ ಹಾಕ್ತಾರೆ. ಇಲ್ಲಿಗೆ ಮುಗೀತು. ಮನೆಗೆ ಹೋಗಿ ಏನು ಊಟ ಮಾಡಂಗಿರ್ಲಿಲ್ಲ.
ದೇವಸ್ಥಾನದಲ್ಲೇ ಊಟ ಎಲ್ಲ ಆಯಿತು. ಮನೆಗೆ ಬಂದು ಮಲ್ಕೊಳ್ಳೋದಷ್ಟೇ ಕೆಲಸ. ಸ್ವಲ್ಪ ನನಗೇನಾದರೂ ಹೊಟ್ಟೆ ಹಶ್ವಾದರೆ ಒಂಚೂರು ಫ್ರೂಟ್ಸ್ ಏನಾದರೂ ತಿಂತೀನಿ. ಅಲ್ಲೇ ಪ್ರಸಾದ ಸಿಕ್ತು ಹೆಂಗೋ, ತುಂಬ ಚೆನ್ನಾಗಿತ್ತು, ಟೇಸ್ಟಾಗಿ ಮಾಡಿರ್ತಾರೆ. ಇದು ನನಗೆ ಮೂರನೇ ಸತಿ ಅಷ್ಟೇ. ನಾನು 8 ವಾರ ಹೋಗಿದ್ದು, ಇನ್ನೊಂದು ವಾರ ಹೋಗಬೇಕು ದೇವ್ರಿಗೆ, ಸಾಯಿಬಾಬಾ ದೇವಸ್ಥಾನಕ್ಕೆ. ಇನ್ನೊಂದು ವಾರ ಹೋದರೆ ಕಂಪ್ಲೀಟ್ ಆಗುತ್ತೆ, ಅದನ್ನೇ ಕೇಳ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ವೀಕ್ ಬರೋವರೆಗೂ ದೇವರೇ, ನೆಕ್ಸ್ಟ್ ಇನ್ನೊಂದು ವೀಕ್ ಬ್ಯಾಲೆನ್ಸ್ ಐತೆ, ಪ್ಲೀಸ್ ಅಲ್ಲಿವರೆಗೂ ಅದೊಂದು ವಾರ ಬಂದು ಹೋಗ್ಬಿಡ್ತೀನಿ, ಆಮೇಲೆ ಪಾಪವಾಗಲಿ ಬೇಕಂದರೆ ಅಂತ. 9 ವಾರ ಕಂಪ್ಲೀಟ್ ಮಾಡಿದ್ದೀನಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ. ಇನ್ನು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ, ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. Take care, good night.
ಇನ್ನು ಅದಷ್ಟೇ ಆ ವಾರದಲ್ಲಿ ಅಷ್ಟೇ ವ್ಲಾಗ್ ನಾನು ಮಾಡ್ಕೊಳಕ್ಕಾಗಿದ್ದು, ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂದರೂ ಆಗಲಿಲ್ಲ. ಇದು ನೆಕ್ಸ್ಟ್ ಗುರುವಾರದ ವ್ಲಾಗು.
ನಮ್ಮ ಮನೀಶು ನನಗೆ ದಿನ ಹತ್ರ ಬಂದಿತ್ತಲ್ವ, ಸ್ವಲ್ಪ ನನಗೆ ಬಗ್ಗಕ್ಕೆ ಇದೆಲ್ಲ ಸ್ವಲ್ಪ ಸುಸ್ತು ಅನಿಸ್ತಿತ್ತು. ನಮ್ಮ ಮನೀಶೇ ನನಗೆ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾನೆ. ಮನೇಲಿ ಇದ್ನಲ್ಲ, ಹಾಲಿಡೇಸ್ ಬಂದಿತ್ತಲ್ಲ, ಅವನ ಫೇವ್ರೇಟ್ ಅಂದರೆ ಡಾಕ್ಟರ್ ಬ್ರೋ ಚಾನಲ್ಲು.
7,000 ಜನ.
ಅದನ್ನ ನೋಡಿಕೊಂಡು ಸೋಫಾ ಎಲ್ಲ ಕೊಡ್ಕೊಡ್ತಾನೆ. ಈ ಥರ ನಮ್ಮ ಮನೆ ಮುಂದೆಲ್ಲ ಕಿತ್ತಾಕ್ಬಿಟ್ಟು ತುಂಬ ಇದು ಮಾಡಿಬಿಟ್ಟಿದ್ದಾರೆ. ಸರಿ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಚಟ್ನಿ ಪುಡಿ ಮಾಡಿಡೋಣ ಒಂದು ಸ್ವಲ್ಪ, ನನಗೂ ತಿನ್ನಬೇಕು ಅಂತ ಆಸೆ ಆಗಿತ್ತು. ಸರಿ ಇಬ್ರಿಗೂ ಆಗುತ್ತೆ ಅಂತ ನಮ್ಮಮ್ಮನ ಕೇಳ್ಕೊಂಡು ಮಾಡ್ತಾ ಇದ್ದೀನಿ. ಒಂದು ಎಷ್ಟು ಒಂದು 10ರಿಂದ 12 ಒಣಮೆಣ್ಸಿನ್ಕಾಯಿನ ಹುರ್ಕೊಂಡಿದ್ದೀನಿ. ಇದಕ್ಕೆ kobbarichutney ಪುಡಿ ಒಂದು 10ರಿಂದ ಒಂದು 12 ಆಗೋಷ್ಟು ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೊಬೇಕು. ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆನೂ ಅಷ್ಟೇ ನೀಟಾಗಿ ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೊಬೇಕು. ಇದು ನೀಟಾಗಿ ರೋಸ್ಟ್ ಆದಮೇಲೆ ಇದನ್ನು ಮಿಕ್ಸಿ ಬಟ್ಲಿಗೆ ಹಾಕ್ಕೊಳ್ಬೇಕು. ಇಲ್ಲಾಂದರೆ ಇದು ಹಸಿ ಹಸಿ ಇದ್ದರೆ ಚಟ್ನಿ ಪುಡಿ ಬೇಗ ಹಾಳಾಗುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರಲ್ಲ. ನೀಟಾಗಿ ಅದು ಘಮ ಬರುತ್ತೆ, ಅಲ್ಲಿವರೆಗೂ ನೀಟಾಗಿ ರೋಸ್ಟ್ ಮಾಡಬೇಕು. ಇದಾಗಿದೆ ಇವಾಗ. ಈಗ ಇದೇ ಬಾಣಲಿಗೆ ನಾನು ಕೊಬ್ಬರಿನ ತುರ್ದಿಕ್ಕಿದ್ದೀನಿ. ಅದು ಎಷ್ಟಿತ್ತು ಒಂದು ಬಟ್ಲು ಅಂತ ಲೆಕ್ಕ ಇಟ್ಕೊಂಡಿಲ್ಲ, ಅಂದಾಜ್ ಮೇಲೆ ತುರ್ಕೊಂಡೆ. ಇದಿಷ್ಟು ಕೊಬ್ಬರಿ ಇತ್ತು, ಒಂದು ಬಟ್ಲು ಲೆಕ್ಕದಲ್ಲಿ ಹಾಕೊಂಡಿದ್ರೆ ನನ್ಗೆ ಅಳತೆ ಗೊತ್ತಾಗ್ತಿತ್ತು. ಒಂದು ಕೊಬ್ಬರಿ ಫುಲ್ ತುರ್ದಿದ್ದೀನಿ ಅಂತ ಅನ್ಸುತ್ತೆ. ಇದನ್ನ ಎಣ್ಣೆಯಲ್ಲಿ ಏನು ಬಾಣಲಿಯಲ್ಲಿ ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಹಾಗೇನೆ ಹಾಕೊಬೋದು. ಆದರೆ ನಾನು ಸ್ವಲ್ಪ ತುಂಬ ದಿನ ಇರೋದ್ರಿಂದ ಇರಲಿ ಅಂದ್ಬಿಟ್ಟು ಬಿಸಿ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಹಾಗೆ ಮಾಡ್ಬೋದು. ಅದೇ ಬಾಣಲಿಗೆ ಕರ್ಬೇವಿನ ಸೊಪ್ಪನ್ನ ಫಸ್ಟೇ ತೊಳೆದು ನೀರೆಲ್ಲ ಹಾರಿಸಿದ್ದೆ. ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಇವೆರಡೂ ಹುರ್ಕೊತೀನಿ. ಎಣ್ಣೆಯಲ್ಲಿ ಇದು ಮಾಮೂಲಿ ಎಣ್ಣೆ ಏನು ಹಾಕಂಗಿಲ್ಲ ಇದಕ್ಕೆ, ಮಾಮೂಲಿ ಬಾಣಲಿಲೇನೆ ಇದು ಫುಲ್ಲು ತರಿ ತರಿ ಆಗೋಷ್ಟು ಹುರ್ಕೊಬೇಕು ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ. ಇದಿಷ್ಟನ್ನು ಅದೇ ಬಾಣಲಿಗೆ ಹಾಕ್ಬಿಟ್ಟು ಸ್ವಲ್ಪ ಫ್ಯಾನ್ ಹಾಕ್ಬಿಟ್ಟು ಆರಕ್ಕಿಡ್ತೀನಿ, ಯಾಕೆಂದರೆ ಬಿಸಿ ಅದು ರುಬ್ಬಕ್ಕಾಗೋದಿಲ್ಲ, ಫುಲ್ಲು ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ. ಅದೇ ಬಾಣಲಿಗೆ ಹುಣ್ಸೆಹಣ್ಣು ಮತ್ತು ಈಗ ಬೆಳ್ಳುಳ್ಳಿ, ಇದಿಷ್ಟು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಫುಲ್ಲು ಒಂದು ಗೆಡ್ಡೆ ಬೆಳ್ಳುಳ್ಳಿ ಫುಲ್ಲು ತೊಗೊಂಡಿದ್ದೀನಿ, ಒಂದಿಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಇದಿಷ್ಟನ್ನು ಅದ್ರ ಜೊತೆಗೇನೆ ಹಾಕ್ಬಿಟ್ಟು ಆರಕ್ಕೆ ಇಟ್ಬಿಡ್ತೀನಿ. ಇದನ್ನು ಫ್ಯಾನ್ ಹಾಕ್ಬಿಟ್ಟು ಇದು ಕಂಪ್ಲೀಟ್ ಆರಿದ ಮೇಲೇ ನಾವು ಇದನ್ನು ಇದು ಮಿಕ್ಸಿಗೆ ಹಾಕ್ಕೊಬೇಕು. ಇಲ್ಲಾಂದರೆ ಫುಲ್ಲು ಆಯಿಲ್ ಬಿಟ್ಬಿಟ್ಟು ಬಿಸಿ ಇರುತ್ತಲ್ಲ, ಫುಲ್ಲು ಉಂಡೆ ಥರ ಆಗ್ಬಿಡುತ್ತೆ. ಇದನ್ನು ನಮ್ಮಮ್ಮ ಒಳಕಲ್ಲಲ್ಲಿ ಕುಟ್ಬಿಟ್ಟು ಮಾಡ್ತಾಯಿದ್ರು ಕುತ್ಕೊಂಡು, ಸಖತ್ತಾಗಿರ್ತಿತ್ತು ಟೇಸ್ಟ್ ಮಾತ್ರ. ನಾವು ಅನ್ನದ ಜೊತೆ ತಿನ್ನೋದಕ್ಕಿಂತ ಚಟ್ನಿ ಪುಡಿ ಹಂಗಂಗೆ ಕೈಯಲ್ಲಿ ಹಾಕೊಂಡು ತಿಂತಾ ಇದ್ವಿ ಚಿಕ್ಕ ಹುಡುಗರಲ್ಲಿದ್ದಾಗ, ಅದೇ ನೆನಪಾಯ್ತಿತ್ತು.
ನನಗೂ ಕೂಡ ಚಟ್ನಿ ಪುಡಿ ತಿನ್ನಬೇಕು ಅಂತಾನೆ ಆಸೆ ಆಗಿತ್ತು, ಅದಕ್ಕೆ ಇಬ್ರಿಗೂ ಆಗುತ್ತೆ ಅಂತ ಮಾಡಿದ್ದು. ಈಗ ಅದೇ ಮಿಕ್ಸಿ ಬಟ್ಲಿಗೆ ಒಂದು ಸ್ವಲ್ಪ ಟೇಸ್ಟಿಗೆ ಎಷ್ಟು ಬೇಕಷ್ಟು ಕಲ್ಲುಪ್ಪು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ಒಂದು ಸ್ವಲ್ಪ ಸತಿ ಹಾಕಿದ್ದೀನಿ, ಫುಲ್ ಒಂದೇ ಸತಿ ಜಾಸ್ತಿ ಹಾಕೊಂಡ್ರೆ ಅದು ಕೆಳಗಡೆ ಎಲ್ಲ ಎಣ್ಣೆ ಥರ ಬಿಟ್ಕೊಂಡು ಗಟ್ಟಿ ಆಗ್ಬಿಡುತ್ತೆ ನೋಡಿ. ಹಿಂಗೆ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಒಂದು ಸ್ಪೂನ್ ತಗೊಂಡು ಇನ್ನೊಂದು ಎರಡು ಸತಿ, ಅದು ತುಂಬ ಆಗಿತ್ತು ಮಿಕ್ಸಿ ಬಟ್ಲು ಫುಲ್ಲು, ನೋಡಿದ್ರೆ ಗ್ರೈಂಡ್ ಆದ್ಮೇಲೆ ಸ್ವಲ್ಪ ಕಡಿಮೆನೇ ಆಯಿತು. ಈಗ ಇನ್ನೊಂದು ಸತಿ ಈ ಥರ ಎಲ್ಲ ಕೆಳಗಡೆಯಿಂದ ಮಿಕ್ಸ್ ಮಾಡ್ಕೊಂಡ್ರೆ ಕೆಳಗಡೆ ಹಾಗೆ ಇರುತ್ತೆ, ಸ್ವಲ್ಪ ಕೊಬ್ಬರಿ ತುರಿ ಗ್ರೈಂಡ್ ಆಗಿರಲ್ಲ ನೀಟಾಗಿ ಮಿಕ್ಸಿ ಅಲ್ವಾ, ಅದಕ್ಕೆ. ನಮ್ಮಮ್ಮ ಆಗಿದ್ರೆ ಹುಳ್ಕಲ್ಲಲ್ಲಿ ಚೆನ್ನಾಗಿ ಹಾಕೊಂಡು ಕುಟ್ಟೋರು, ಆ ಥರ ಪುಡಿ ಮಾಡೋರು, ಒಂದು ಬಾಕ್ಸ್ ತುಂಬ ಎತ್ತಿಟ್ಕೊಳ್ಳೋರು. ನಾನು ಆ ಥರ ಮಿಕ್ಸ್ ಮಾಡ್ಕೊಂಡು ಇನ್ನೊಂದ್ಸತಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಬೇಕಂದ್ರೆ ನೀವು ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಉಪ್ಪು ಹಾಕೊಂಡು ಇನ್ನೊಂದ್ಸತಿ ಮಾಡ್ಕೊಬೋದು. ನೋಡಿ ಈ ಥರ ಗಟ್ಟಿ ಬಂದ್ಬಿಡುತ್ತೆ. ಮತ್ತೆ ಸ್ಪೂನ್ ತೊಗೊಂಡೆಲ್ಲ ನೀಟಾಗಿ ತಿರುಗಿಸ್ಕೊಂಡು ಒಂದು ಬಾಟ್ಲಿಗೆ ಹಾಕೊಂಡು ಎತ್ತಿಟ್ಕೊಳ್ಳೋದು ಒಂದು ಬಾಕ್ಸ್ಗೆ. ಈ ಚಟ್ನಿ ಪುಡಿನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟಲ್ಲಿ ಹೇಳೋದನ್ನು ಮಾತ್ರ ಮರಿಬೇಡಿ. ತುಂಬ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು, ನಂಗಂತೂ ಸಖತ್ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಮ್ಮ ಅಮ್ಮನ ಕೈಲಿ ಹೇಳಿಸ್ಕೊಂಡು ರೆಕಾರ್ಡ್ ಮಾಡ್ಕೊಂಡೆ, ಚೆನ್ನಾಗಿ ಬಂದಿಲ್ಲ ಅಂದರೆ ಡಿಲೀಟ್ ಮಾಡಿಬಿಡೋಣ <laughs> ವಿಡಿಯೋನ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು, ಅದಕ್ಕೋಸ್ಕರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅವ್ರಿಗೂ ಆಗುತ್ತಲ್ವಾ ಅಂತ ಅಂದ್ಬಿಟ್ಟು ಮಾಡಿಟ್ಟಿದ್ದೆ. ಹೆಂಗೋ ಇದ್ರೆ ಮನೇಲಿ ಏನಾದರೂ ಒಂದು ಸ್ವಲ್ಪ ಇರಬೇಕು ಅಂತ ಅಂದ್ಬಿಟ್ಟು. ಹಾಗೆ ಇದು 9ನೇ ವಾರದ ಗುರುವಾರ. ಇವತ್ತು ದೇವಸ್ಥಾನಕ್ಕೂ ಕೂಡ ಹೋಗ್ಬೇಕಿತ್ತು. ಪೂಜೆ ಮಾಡ್ಕೊಂಡು ಮನೆಯಲ್ಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಕೂಡ ಹೋಗ್ಬಿಟ್ಟು ಬಂದೆ. ನನ್ನ ಮನ್ಸಲ್ಲಿ ಒಂದು ಗೊಂದಲ ಇತ್ತು, ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಇದ್ರಲ್ಲಿ ಅಂತ. ಸೊ ಅದಕ್ಕೋಸ್ಕರ 9 ವಾರ ಯಾವುದೂ ಇದಾಗಬಾರ್ದು ನನಗೆ ಅಂತ 9 ವಾರ ಮೂಸಂಬಿ ಹಣ್ಣು ಕೊಡ್ತೀನಿ ಅಂತ ಅನ್ಕೊಂಡು ಹೋಗಿ ಕೊಟ್ಬಿಟ್ಟು ಬಂದಿದ್ದು ಅಷ್ಟೇ. ಇದು ಇನ್ಯಾವ ಇದು ಅಲ್ಲ. ಅಲ್ಲಿ ಲಾಸ್ಟ್ ದುರ್ಗಾ ಪೂಜೆದು ಪೂಜೆ ಮಾಡ್ತಾ ಇದ್ರು ದೇವ್ರಿಗೆ. ನವರಾತ್ರಿ ಸ್ಟಾರ್ಟ್ ಆಗಿತ್ತು 9ನೇ ವಾರಕ್ಕೆ. ಚೆನ್ನಾಗಿತ್ತು ದೇವಿ ಪೂಜೆ ಎಲ್ಲ, ತುಂಬಾ ಖುಷಿ ಆಯ್ತು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬಾ ಶಾರ್ಟ್ ಅಂಡ್ ಸ್ವೀಟ್ ಆಗೇ ಇತ್ತು ಅಂದ್ಕೊಂಡು, ಶಾರ್ಟ್ ಆಗಿತ್ತು ಸ್ವೀಟ್ ಆಗಿತ್ತು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ಹೇಳ್ಬೇಕು ಹೇಗಿತ್ತು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.